ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಭುವನ್ ಟೈಲರಿಂಗ್ ಕ್ಲಾಸ್ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನಾವು ಇದಕ್ಕೂ ಮುಂಚೆ ತುಂಬ ಜನ ಕ್ಲಾಸಿಗೆ ಸೇರ್ಕೊಳ್ಳೋಕೆ ಅಂತ ಬರ್ತಾ ಇದ್ದೀರಾ. ನಮ್ದು ಹಳೆ ಶಾಪ್ ಹತ್ರ ಹೋಗ್ಬಿಟ್ಟು, ಹಳೆ ಕ್ಲಾಸ್ ಹತ್ರ ಹೋಗ್ಬಿಟ್ಟು, ಅಲ್ಲಿಲ್ಲಪ್ಪ ಕ್ಲೋಸ್ ಮಾಡಿದ್ದಾರೆ ಅಂತ ಕೆಲವ್ರಿಗೆ ಗೊತ್ತಿಲ್ಲ ನಾವು ಚೇಂಜ್ ಮಾಡಿರೋದು. ಈಗ ಒಂದು 3-4 ತಿಂಗಳಾಯಿತು. ನಾನು ಮೊದಲು ಗೌರ್ಮೆಂಟ್ ಸ್ಕೂಲ್ ಆಪೋಸಿಟಲ್ಲಿ ಇದ್ದಿದ್ದು. ಈಗ ಇಲ್ಲಿ ಚಿಕ್ಕಬಿದ್ರಕಲ್ಲೇ ಕೃಷ್ಣ ವೈಭವ ಹೋಟೆಲ್ ಇದೆ, ಅದ್ರ ಬ್ಯಾಕ್ ಸೈಡಿಗೆ ಬಂದಿದ್ವಿ. 3-4 ತಿಂಗಳು ಮೇಲೆ ಆಯಿತು. ಇಲ್ಲಿಗೆ ಬಂದ ಕಾರಣ ಏನು ಅಂತ ತುಂಬ ಜನಕ್ಕೆ ಗೊತ್ತಿದೆ. ಮೇಕಪ್ ಕ್ಲಾಸ್ನ ಶುರು ಮಾಡಿದ್ದೀವಿ. ಹಾಗಾಗಿ ಟೈಲರಿಂಗ್ ಕ್ಲಾಸು, ಕುಚ್ ಕ್ಲಾಸು, ಆರಿ ವರ್ಕ್ ಕ್ಲಾಸ್ ಜೊತೆಗೆ ಮೇಕಪ್ ಕ್ಲಾಸು ಕೂಡ ಇವಾಗ ಬೇರೆ ಕಡೆ ಮಾಡಿರೋದ್ರಿಂದ ಎಲ್ಲ ಒಟ್ಟಿಗೆ ಮಾಡೋಣ ಅನ್ನೋಕ್ಕೋಸ್ಕರ ನಾನು ಇಲ್ಲಿಗೆ ಶಿಫ್ಟ್ ಆಗಿರೋದು. ತುಂಬ ಜನ ಬರ್ತೀರಾ, ಅಲ್ಲಿ ನೋಡ್ತೀರಾ, ಅಯ್ಯೋ ಮ್ಯಾಮ್ ಇಲ್ಲ, ಎಲ್ಲೋ ಹೋಗಿದ್ದಾರೆ ಅಂತ ಅಕ್ಕಪಕ್ಕ ಕೇಳ್ತೀರಾ, ಗೊತ್ತಿಲ್ಲ ಅಂತ ಕೆಲವರು ಅಂತಾರೆ. ಇನ್ನು ಕೆಲವರು ಎಲ್ಲೋ ಅಲ್ಲಿ ಮುಂದೆ ಅಂತೆ ಕಣಪ್ಪ ಅಂತಾರೆ. ಇಲ್ಲಿಗೆ ಬರ್ತೀರಾ, ಮತ್ತೆ ಎರಡು ರೋಡ್ ಇದೆ ಚಿಕ್ಕಬಿದ್ರಕಲ್ಲಲ್ಲಿ. ಈಗ ಕೃಷ್ಣ ವೈಭವ ಮುಂದೆಗಡೆ ಒಂದು ರೋಡ್ ಇದೆ, ಹಿಂದೆಗಡೆ ಒಂದು ರೋಡ್ ಇದೆ. ಇಲ್ಲೆಲ್ಲ ಹುಡುಕಾಡ್ತೀರಾ, ಭುವನ್ ಟೈಲರಿಂಗ್ ಕ್ಲಾಸ್ ಇಲ್ಲ ಅಂತ. ಇವಾಗ ನಾವು ಭುವನ್ ಟೈಲರಿಂಗ್ ಕ್ಲಾಸ್ ಬದಲಾಗಿ ಚೇತನ ಸ್ವ ಉದ್ಯೋಗ ಸಂಸ್ಥೆ ಅಂತ ಓಪನ್ ಮಾಡಿದ್ವಿ. ಏನಕ್ಕಪ್ಪ ಅಂತಂದರೆ ಸರ್ಟಿಫಿಕೇಟ್ ಎಲ್ಲ ಕೊಡೋಣ ಅನ್ನೋ ಉದ್ದೇಶದಿಂದ ಒಂದು. ಇನ್ನು ಇಷ್ಟು ದಿನ ನಾನು ಪ್ರೈವೇಟಾಗಿಯೇ ಮಾಡ್ತಾ ಇದ್ದು ಭುವನ್ ಟೈಲರಿಂಗ್ ಕ್ಲಾಸ್ ಅಂತ ನೇಮ್ ಇಟ್ಕೊಂಡು. ಈಗ ಸಂಸ್ಥೆ ಅಂತ ರಿಜಿಸ್ಟರ್ ಮಾಡಿಸ್ಬಿಟ್ಟು ಸರ್ಟಿಫಿಕೇಟ್ ಎಲ್ಲರಿಗೂ ಕೊಡೋದು ಉದ್ದೇಶದಿಂದ ಮೇಕಪ್ ಕ್ಲಾಸ್ ಆಗಲಿ, ಕುಚ್ ಕ್ಲಾಸ್ ಆಗಲಿ, ಮತ್ತು ಟೈಲರಿಂಗ್ ಕ್ಲಾಸ್ ಎಲ್ಲಕ್ಕೂ ಸರ್ಟಿಫಿಕೇಟ್ ಇರುತ್ತೆ. ಅದಕ್ಕೋಸ್ಕರ ಸಂಸ್ಥೆ ಅಂತ ಓಪನ್ ಮಾಡಿ ನೇಮ್ ಬಂದು ಚೇತನ ಸ್ವಉದ್ಯೋಗ ಸಂಸ್ಥೆ ಅಂತ ಹಾಕ್ಕೊಂಡಿದ್ದೀವಿ. ಭುವನ್ ಟೈಲರಿಂಗ್ ಕ್ಲಾಸ್ ಎಲ್ಲಪ್ಪ ಅಂತ ಹುಡುಕ್ತಾರೆ, ಅಯ್ಯೋ ಇಲ್ಲ, ಎಲ್ಲೋ ಹೋಗಿದ್ದಾರೆ ಮ್ಯಾಮ್ ಅಂದ್ಕೊಂಡು ವಾಪಸ್ ಹೋಗಿದ್ದಾರೆ. ಹೋದ್ಮೇಲೆ ಫೋನ್ ಮಾಡ್ತಾರೆ, ಮ್ಯಾಮ್ ಬಂದಿದ್ವಿ 2 ದಿನದ ಮುಂಚೆ, ನೀವು ಇರಲಿಲ್ಲ ಅಂತ. ಇಲ್ಲಿ ಬಂದಾಗ ಫೋನ್ ಮಾಡಿದರೆ ಹೇಳ್ತಾ ಇದ್ವಿ ತಾನೇ ಅಡ್ರೆಸ್ಸು. ತುಂಬ ಜನ, ತುಂಬ ಅಂದರೆ ತುಂಬ ಜನ, ಈ ವಿಡಿಯೋ ಮಾಡೋಕ್ಕೆ ಉದ್ದೇಶನೇ ಅದೇನೆ. ತುಂಬ ಜನ ಮ್ಯಾಮ್ ಹುಡ್ಕಾಡಿದ್ವಿ, 1 ಅವರ್ ಹುಡ್ಕಾಡಿದ್ವಿ, 2 ಅವರ್ ಹುಡ್ಕಾಡಿದ್ವಿ, ಸಿಗಲಿಲ್ಲ, ನಾವು ವಾಪಸ್ ಮನೆಗೆ ಬಂದ್ವಿ ಅಂತ. ನೀವು ಫೋನ್ ಮಾಡಿದ್ರೆ ಎಲ್ಲಿ ಬ್ಯುಸಿ ಇರ್ತೀರೋ, ಎತ್ತಲ್ವೋ ಅಂದ್ಕೊಂಡು ಮಾಡಲಿಲ್ಲ ಅಂತ. ಫೋನ್ ಮಾಡಿ ಒಂದು ಸಲ ಎತ್ತಲಿಲ್ಲ ಅಂದರೆ 2-3 ಸಲ ಫೋನ್ ಮಾಡಿ. ಯಾಕಂದರೆ ಕ್ಲಾಸ್ ಮಾಡೋ ಟೈಮಲ್ಲಿ ಎತ್ತಲಿಲ್ಲ ಅಂದ್ರೂ 2-3 ಸಲ ಫೋನ್ ಮಾಡಿದ್ರೆ ಕಂಟಿನ್ಯೂಸ್ ಆಗಿ ಯಾಕೋ ಫೋನ್ ಬರ್ತಿದೆ ಅಂದ್ಕೊಂಡು ಪಿಕ್ ಮಾಡಿ ನಾನು ಮಾತಾಡ್ತೀನಿ, ಅಡ್ರೆಸ್ ಹೇಳ್ತೀನಿ. ಎಲ್ಲೂ ಇಲ್ಲ, ಈಗ ತೋರಿಸ್ತೀನಿ ಲೈವಲ್ಲಿ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಈಸಿಯಾಗಿ ಹುಡ್ಕೊಂಡು ಬರೋ ಥರ. ಬಸ್ ಸ್ಟಾಪ್ ಇಳಿದ್ರು ಅಷ್ಟೇ, ಆ ಕಡೆನಾದ್ರೂ ಇಳ್ಕೊಬೋದು, ಈ ಕಡೆನಾದ್ರೂ ಇಳ್ಕೊಬೋದು. ಚಿಕ್ಕಬಿದ್ರಕಲ್ ಬಸ್ ಸ್ಟಾಪಲ್ಲೇ.
ಓಕೆ, ದೂರದವರು ಮೆಟ್ರೋದಲ್ಲಿ ಬರ್ತೀವಿ ಅಂದ್ರೂ ಹತ್ರನೇ ಮೆಟ್ರೋಲ್ಲಿ ಸ್ಟೇಷನಲ್ಲಿ ಇಳ್ಕೊಂಡು ಇಲ್ಲೇನೆ ನೋಡಿ ಇರೋದು, ಮುಂದಗಡೆನೆ ಬಸ್ ಸ್ಟಾಪ್ ಇರೋದು. ಇಲ್ಲಿ ಎಲ್ಲ ಬಸ್ಸಿಗಾದರೂ ಬರ್ಬೋದು, ಇಲ್ಲಾಂದರೆ ಚಿಕ್ಕಬಿದ್ರಕಲ್ ಮೆಟ್ರೋ ಸ್ಟೇಷನ್ಗಾದರೂ ಬಂದು ಇಳ್ಕೊಂಡು ನೀವು ಬರ್ಬೋದು. ಕ್ಲಾಸ್ಗೆ ಹತ್ರನೇ ಆಗುತ್ತೆ. ನಾನು ಲೈವ್ ಲೊಕೇಶನ್ನೇ ನಿಮ್ಗೆ ಲೈವಲ್ಲೇ ತೋರಿಸ್ತೀನಿ ನೋಡಿ. ಇಲ್ಲಿ ಅಂಡರ್ ಪಾಸ್ ಇದೆಯಲ್ಲ, ಇದು ಒಳಗಡೆಯಿಂದ ರೋಡ್ ಕ್ರಾಸ್ ಮಾಡಬೇಕು. ಈ ಕಡೆಯಿಂದ ಬರೋರು, ನೆಲಮಂಗ್ಲ ಕಡೆಯಿಂದ ಬರೋರ್ಗೆ ಹೇಳ್ತಾ ಇರೋದು, ರೋಡ್ ಕ್ರಾಸ್ ಮಾಡಬೇಕಾಗತ್ತೆ. ಅಲ್ಲಿಂದ ಬಂದು ಒಳಗಡೆ ಇಲ್ಲಿ ಚಿಕ್ಕಬಿದ್ರಕಲ್ ಮೈನ್ ಒಳಗಡೆ ಹೋಗುತ್ತೆ. ಮೈನ್ ಚೆಕ್ ಫಸ್ಟ್ ಇದ್ದಿದ್ದು ಇಲ್ಲೇನೆ, ಸ್ಟ್ರೈಟ್ ಹೋಗಿದೆ, ಕ್ಲಾಸ್ ಸಿಗ್ತಾ ಇತ್ತು. ಈಗ ಸ್ವಲ್ಪ ಮುಂದೆ ಮಾಡಿದ್ದೀವಿ. ಇಲ್ಲಿ ಬಸ್ ಸ್ಟಾಪಲ್ಲಿ ಈ ಕಡೆ ರೋಡ್ ಕ್ರಾಸ್ ಮಾಡ್ಕೊಂಬರ್ಬೋದು. ಈ ಕಡೆ 8ನೇ ಮೈಲಿ ಕಡೆಯಿಂದ ಬರ್ತೀವಿ ಅನ್ನೋರು ಇದೇನೆ, ಇಲ್ಲೇನೆ ಬಸ್ ಸ್ಟಾಪ್ ಇರೋದು. ಇಲ್ಲಿ ಇಳ್ಕೊಂಡು ಮುಂದಕ್ಕೆ ಹೋಯ್ತು ಅಂದರೆ ಒಂದು ಪೆಟ್ರೋಲ್ ಬಂಕ್ ಇದೆ ನೋಡಿ, HP petrol bunk ಇದೆ. ಅಲ್ಲಿಂದ ಸ್ವಲ್ಪ ಮುಂದೆ, ತುಂಬ ದೂರನೂ ಇಲ್ಲ, ಏನು ಹತ್ರನೇ, ದೂರ ಏನಿಲ್ಲ. ಇಲ್ಲಿಂದ ಸ್ವಲ್ಪ ಮುಂದೆ ಹೋಯ್ತು ಅಂದರೆ ಕೃಷ್ಣ ವೈಭವ ಹೋಟೆಲ್ ಬರುತ್ತೆ.
ಇಲ್ಲೇ ಸ್ವಲ್ಪನೇ ದೂರ, ನಿಮಗೆ ಲೈವ್ ಲೊಕೇಶನಲ್ಲೇ ಹಾಕಿದ್ದೀನಿ. ಆರಾಮ್ಸೆ ಎಲ್ಲೂ ಹುಡ್ಕಾಡ್ಬೇಡಿ, ಇದು ಆನ್ ಮಾಡ್ಕೊಳ್ಳಿ, ನೀವು ಕ್ಲಾಸಿಗೆ ಆರಾಮಾಗಿ ಯಾರನ್ನೂ ಏನು ಕೇಳ್ದಲೇ ಬರ್ಬೋದು. ಫಸ್ಟ್ನೇ ಕ್ರಾಸ್ ಅಲ್ಲ, ಎರಡನೇ ಕ್ರಾಸು. ಇದು ಕೃಷ್ಣ ವೈಭವ್ ಹೋಟೆಲ್ ಪಕ್ಕದ್ದೇನೆ ಫ್ಯಾಕ್ಟ್ರಿಗಳು ರೋಡ್ ಇದೆ ನೋಡಿ, ಇಲ್ಲೆಲ್ಲ ಫುಲ್ ಫ್ಯಾಕ್ಟ್ರಿಗಳೇ ಇರೋದು. ಇಲ್ಲಿಂದ ಆರನೇ ಬಿಲ್ಡಿಂಗ್ ತುಂಬ ದೂರನೇ ಇಲ್ಲ ನೋಡಿ, ಇಲ್ಲೇ ಕಾಣಿಸ್ತಾ ಇದೆ ನೋಡಿ ಆರನೇ ಬಿಲ್ಡಿಂಗು. ಚೇತನ ಸ್ವ ಉದ್ಯೋಗ ಸಂಸ್ಥೆ ಅಂತ ನೇಮು. ಕೆಳಗಡೆ ಏಕದ ಗಿಡ ಇದೆ, ಮೇಲ್ಗಡೆ ಕ್ಲಾಸ್ ಇರೋದು. ಈ ಕಡೆ ನಾವು ಮಾರಿಸನಲ್ಲಿ ಕೂಡ ಇಳ್ಕೊಂಬರ್ಬೋದು, ಐಕಿಯಲ್ಲೆಲ್ಲ ಕಾಣಿಸುತ್ತೆ ನೋಡಿ. ಮಾರಿಸನಲ್ಲಿ ಇಳ್ಕೊಂಡು ಎಲ್ಲೂ ಹೋಗಂಗಿಲ್ಲ, ಸ್ಟ್ರೈಟ್ ಒಂದೇ ರೋಡು. ಈ ಕಡೆ ಫಸ್ಟ್ನೇ ಕ್ರಾಸೇನೆ, ಅಲ್ಲೇ ಕೃಷ್ಣ ವೈಭವ ಹೋಟೆಲ್ಗೆ ಪಕ್ಕನೇ ಮುಂದಗಡೆ ಕ್ರಾಸ್ ಆಗುತ್ತೆ ನೋಡಿ. ಅಲ್ಲಿ ಬಂದರೆ ಸಾಕು, ಆರನೇ ಬಿಲ್ಡಿಂಗ್ಗೆ ಮೇಲ್ಗಡೆ ನೋಡಿದ್ರೆ ಸೆಕೆಂಡ್ ಫ್ಲೋರು, ಚೇತನ ಸ್ವ ಉದ್ಯೋಗ ಸಂಸ್ಥೆ ಅಂತ ಬೋರ್ಡ್ ಇರುತ್ತೆ. ಸೀದಾ ಹತ್ಕೊಂಡು ಒಳಗೆ ಬಂತು ಅಂದರೆ ಮುಗೀತು, ಎಲ್ಲೂ ಹೋಗಂಗಿಲ್ಲ, ಕ್ಲಾಸ್ಗೆ ಡೈರೆಕ್ಟಾಗೆ ಬರ್ಬೋದು, ಯಾರನ್ನೂ ಕೇಳಂಗಿಲ್ಲ. ಲೈವ್ ಲೊಕೇಶನ್ ಹಾಕಿದ್ದೀನಿ, ಅಲ್ಲಿ ಇಲ್ಲಿ ಸುತ್ತಾಡಬೇಡಿ. ಹಂಗೂ ಗೊತ್ತಾಗಲಿಲ್ಲ ಅಂದರೆ ಫೋನ್ ನಂಬರ್ ಹಾಕಿರ್ತೀನಿ ನೋಡಿ, ಎರಡು ಫೋನ್ ನಂಬರು, ಫೋನ್ ಮಾಡ್ಕೊಳ್ಳಿ. ಪಾಪ ಸುಮ್ಮನೆ ಎಲ್ಲ ಹುಡ್ಕಾಡ್ಕೊಂಡು ವಾಪಸ್ ಹೋಗಕ್ಕೆ ಹೋಗ್ಬೇಡಿ, ಆಯಿತಾ? ಕ್ಲಾಸ್ ಈಗ ತಾನೇ ಎಲ್ಲ ಕ್ಲಾಸಸ್ ಎಲ್ಲ ಮುಗಿದು ಮನೆಗೆ ಹೋದರು. ನಾನು ಈಗ ಊಟ ಮಾಡ್ಕೊಂಡು ಕೂತ್ಕೊಂಡು ನೆನಪಾಯಿತು, ಸರಿ ವೀಡಿಯೋ ಮಾಡೋಣ ಅಂತೇಳಿ ಲೈವಲ್ಲಿ ತೋರಿಸ್ಬಿಡೋಣ ಅಂತೇಳಿ ವೀಡಿಯೋನ ಹಾಕ್ತಾ ಇರೋದು. ಈಗ ಆನ್ಲೈನ್ ಇದು ಲೈವ್ ಕ್ಲಾಸ್ ಕಂಪ್ಲೀಟ್ ಆಗಿದೆ, ಕುಚ್ ಕ್ಲಾಸು ಎಲ್ಲ ಕ್ಲಾಸ್ ಮುಗಿಸ್ಕೊಂಡು ಹೋದರು. ಆಮೇಲೆ ಮೇಕಪ್ ಕ್ಲಾಸು ಅಷ್ಟೇ. ಮತ್ತು ಇನ್ನು ಮೇಕಪ್ ಕ್ಲಾಸು 1ನೇ ತಾರೀಕಿಂದ ಮತ್ತೆ ಹೊಸ ಬ್ಯಾಚು ಶುರುವಾಗ್ತಾ ಇದೆ. ಈಗೆಲ್ಲ ಬ್ಯಾಚು ಕಂಪ್ಲೀಟ್ ಆಗಿದೆ. ಅದು ಹೊಸ ಬ್ಯಾಚ್ ಯಾರಾದರೂ ಸೇರ್ಕೊಳ್ಳೋರು ಇಂಟ್ರೆಸ್ಟ್ ಇರೋರು ಖಂಡಿತ ನೀವು ಕ್ಲಾಸಿಗೆ ಎಲ್ಲ ಕ್ಲಾಸ್ಗೂ ಬಂದು ಸೇರಿಕೊಂಡು ಚೆನ್ನಾಗಿ ಕಲ್ತ್ಕೊಳ್ಳಿ, ಆಯಿತಾ? ಗೊತ್ತಾಯ್ತಲ್ವಾ ನಿಮಗೆ ಅಡ್ರೆಸ್ ಇವಾಗ?
ಓಕೆ, ನೋಡಿದ್ರಲ್ವಾ ಅಡ್ರೆಸ್ ಎಲ್ಲ? ಇವಾಗ ನಿಮ್ಗೆ ಏನಾದ್ರು ಬರಬೇಕು ಅಂದ್ರೆ ಆರಾಮ್ಸೆ ಬನ್ನಿ. ವಿಡಿಯೋ ಓಪನ್ ಮಾಡ್ಕೊಂಡ್ರೆ ಸಾಕು, ಲೈವ್ ಆಗಿ ಅದೇ ತೋರಿಸ್ಕೊಂಡು ಕರ್ಕೊಂಡ್ ಬಂದ್ಬಿಡುತ್ತೆ. ಇವಾಗ ತೋರಿಸಿದ್ದೀನಿ, ಅಡ್ರೆಸ್ ಎಲ್ಲ ಹೇಳಿದ್ದೀನಲ್ವಾ, ಬರೋರು ಆರಾಮಾಗಿ ಬಂದು ಕಲ್ತ್ಕೊಳ್ಳಿ, ಆಯ್ತಾ? ಸರಿ ಇದೆ. ಅದ್ರ ಮುಂದೆನೆ ಕೃಷ್ಣ ವೈಭವ್ ಹೋಟೆಲ್ ಇದೆ, ಅದ್ರ ಹಿಂಭಾಗನೇ ನಮ್ಮ ಕ್ಲಾಸ್ ಇರೋದು. ಮಾರಿಸನಲ್ಲಿ ಇಳ್ಕೊಂಡ್ರು ಈಸಿಯಾಗಿ ಮುಂದೆಗಡೆ ಬಂದ್ರೆ ಸಾಕು, ಕೃಷ್ಣ ವೈಭವ್ ಹೋಟೆಲ್ ಪಕ್ಕದೇನೆ ನಮ್ಮ ಕ್ಲಾಸ್ ಇದೆ. ಎಲ್ಲೂ ದೂರ ಹೋಗಂಗಿಲ್ಲ, ಎಲ್ಲೂ ಹುಡ್ಕಾಡಂಗಿಲ್ಲ. ದಯವಿಟ್ಟು ಬಂದವರು ಎಲ್ಲೆಲ್ಲೋ ಹುಡ್ಕಾಡ್ಕೊಂಡು ಇದು ಮಾಡಕ್ ಹೋಗ್ಬೇಡಿ. ನಿಮ್ಗೆ ಗೊತ್ತಾಗ್ಲಿಲ್ವಾ ಫೋನ್ ಮಾಡ್ಬಿಡಿ, ನಂಬರ್ ಹಾಕಿರ್ತೀನಿ. ಫೋನ್ ಮಾಡ್ಬಿಟ್ಟು ಡೈರೆಕ್ಟಾಗಿ ಕ್ಲಾಸಿಗೆ ಬನ್ನಿ. ಟೈಲರಿಂಗ್ ಕ್ಲಾಸ್ ಆಗಲಿ, ಮೇಕಪ್ ಕ್ಲಾಸ್ ಆಗಲಿ, ಮೇಕಪ್ ಕ್ಲಾಸ್ ಕೂಡ ನಾವು ಇವಾಗ ಚೆನ್ನಾಗಿ ನಡೀತಾ ಇದೆ. ಈಗ ಒಂದು ಬ್ಯಾಚ್ ಕಂಪ್ಲೀಟ್ ಆಯಿತು, ಈಗ 1ನೇ ತಾರೀಕಿಂದ ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ಯಾರಾದರೂ ಸೇರ್ಕೋಬೇಕು ಅಂದರೆ ಖಂಡಿತ ಸೇರಿಕೊಂಡು ಕಲ್ತ್ಕೊಳ್ಳಿ. ನಾನು ಮೀಡಿಯಮ್ ರೇಟಲ್ಲಿ ಮಾಡ್ತಾ ಇದ್ದೀವಿ. ತುಂಬ ರೇಟ್ ಇಟ್ಕೊಂಡು ನಮ್ಮ ಕೈಲಿ ಕಲಿಯೋಕ್ಕಾಗಲ್ಲಪ್ಪ ಅಂತ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮ ಉದ್ದೇಶ ಬಡವರು ಕೂಡ ಪ್ರತಿಯೊಂದು ಕಲಿಬೇಕು ಅನ್ನೋ ಉದ್ದೇಶ ಇದೆ. ಟೈಲರಿಂಗ್ ಕ್ಲಾಸು ಅಷ್ಟೇ, ಹೊರಗಡೆ ಎಲ್ಲ ನಾವು ಹೇಳ್ಕೊಡೋ ಇಷ್ಟು ತಾಳ್ಮೆಯಿಂದ ಈ ಥರ ಎಲ್ಲ ಒಂದು ತಿಂಗಳಲ್ಲಿ ಬೋಟ್ ನೆಕ್ಕು, ಪ್ರಿನ್ಸ್ ಕಟ್ಟು, ಐವಿ ನೆಕ್ಕು, ಕಾಲರ್ ನೆಕ್ಕು ಪ್ರತಿಯೊಂದು ಹೇಳ್ಕೊಟ್ಟು ಡ್ರೆಸ್ ಕೂಡ ಹೇಳ್ಕೊಡ್ತೀವಿ. ಗೊತ್ತಿರೋರಿಗೆ, ಗೊತ್ತಿಲ್ಲದವ್ರಿಗೆ, ಏನೂ ಗೊತ್ತಿಲ್ಲದವ್ರಿಗೆ ಹೇಳ್ಕೊಡ್ತೀವಿ. ಅದು ಒಂದು ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸು, ಲಂಗ ಬ್ಲೌಸು, ಜಿಮ್ಮೀಸು ಅಷ್ಟು ಅವ್ರಿಗೆ ರೆಡಿ ಮಾಡ್ತೀವಿ. ಗೊತ್ತಿರೋರು ಬಂದರೆ plain blouse, lining blouse, boat neck, prince cut, IV neck, collar neck ಇಷ್ಟು ಪ್ಯಾಟ್ರನ್ನು ಅಷ್ಟು ಅಂತಿಲ್ಲ. ಒಂದು ತಿಂಗಳಲ್ಲಿ ನಿಮ್ಗೆ ಎಷ್ಟು ಕೆಪಾಸಿಟಿ ಇದೆ ಅಷ್ಟನ್ನು ಹೇಳ್ಕೊಡ್ತೀವಿ. ಒಂದು ಮೀಡಿಯಮ್ ರೇಟಲ್ಲೇ, ತುಂಬ ರೇಟ್ ಏನು ತೊಗೊತಾ ಇಲ್ಲ.
ಕುಚ್ ಕ್ಲಾಸು ಅಷ್ಟೇ ತುಂಬ ಚೆನ್ನಾಗಿ ನಡೀತಾ ಇದೆ. ನಾಳೆ ಅದು ಕುಚ್ ಕ್ಲಾಸಿಂದ ವೀಡಿಯೋ ಮಾಡ್ತೀನಿ, ಯಾವ್ಯಾವ ಪ್ಯಾಟರ್ನ್ಗಳಿದೆ, ಎಷ್ಟು ಹೇಳ್ಕೊಡ್ತೀವಿ ಅಂತೇಳಿ ಫೈಲ್ ರೆಡಿ ಮಾಡಿಸ್ತಾ ಇದ್ದೀನಿ ಕ್ಲಾಸ್ ಅವ್ರಿಗೆ. ಅದು ಕೂಡ ಒಂದು ಬ್ಯಾಚ್ ಕಂಪ್ಲೀಟ್ ಆಯಿತು. ಈಗ 1ನೇ ತಾರೀಕಿಂದ ಮತ್ತೆ ಇನ್ನೊಂದು ಹೊಸ ಬ್ಯಾಚ್ ಶುರುವಾಗ್ತಿದೆ. ಎಲ್ಲದೂ ಸಪ್ರೇಟ್ ವೀಡಿಯೋನ ಹಾಕಿ ನಿಮಗೆ ತೋರಿಸ್ತೀವಿ ಯಾವ ರೀತಿ ಇರುತ್ತೆ ಅಂತ. ಓಕೆನಾ? ಹುಡುಕೊಂಡು ಎಲ್ಲೂ ಸುತ್ತಾಡೋಕೋಬೇಡಿ, ಜಸ್ಟ್ ಒಂದು ಫೋನ್ ಮಾಡಿ ಸಾಕು, ಇಲ್ಲೇ ಇರುತ್ತೆ, ಲೊಕೇಶನ್ ಹಾಕಿರ್ತೀನಿ. ಇಲ್ಲ ಕೃಷ್ಣ ವೈಭವದಿಂದ ಬ್ಯಾಕ್ ಸೈಡೇನೆ ರೋಡ್ ಕೂಡ ಹಾಕಿರ್ತೀನಿ, ನೋಡ್ಕೊಂಡು ಕೂಡ ಬರ್ಬೋದು. ಅರ್ಥ ಆಯ್ತೇನ್ರೋ? ಹುಡ್ಕಾಡ್ಕೊಂಡು ವಾಪಸ್ಸೆಲ್ಲ ಮನೆಗೆ ಹೋಗಬೇಡಿ, ಡೈರೆಕ್ಟಾಗಿ ಬನ್ನಿ. ಆಮೇಲೆ ಮೇಕಪ್ಪು ಅಷ್ಟೇ ತುಂಬ ರೇಟ್ ಇರುತ್ತೆ ಹೊರಗಡೆ ಎಲ್ಲ, ನಾವು ಬಡವರೆಲ್ಲ ಕಲಿಯೋಕ್ಕಾಗತ್ತಾ, ಮೇಕಪ್ ಕಿಟ್ಟೆಲ್ಲ ಅಷ್ಟೊಂದು ಇರುತ್ತೆ ಅಂತ ಇಲ್ಲ, ಮೀಡಿಯಮ್ ರೇಟಲ್ಲೇ ಇರುತ್ತೆ. ಮೇಕಪ್ ಕಿಟ್ಟು ಅಷ್ಟೇ, ನಾವು ಗೊತ್ತಿಲ್ದಲೇ ನಮ್ಗೆ ಅಯ್ಯೋ ಹಂಗೆ ಹಿಂಗೆ ಅಂತ ಅನ್ಕೊಂತೀವಿ, ಏನೂ ಅನ್ಕೋಬೇಡಿ. ಬಂದು ಒಂದ್ಸಲ ವಿಸಿಟ್ ಮಾಡಿ ಗೊತ್ತಾಗುತ್ತೆ ಏನು ರೇಟಲ್ಲಿ ಇರುತ್ತೆ ಅಂತ. ಮತ್ತು ಮೇಕಪ್ ಸೆಟ್ಗಳು ಅಷ್ಟೇ ತುಂಬ ರೇಟ್ ಏನಿರಲ್ಲ, ಮೀಡಿಯಮ್ ರೇಟಲ್ಲೇ ಇರುತ್ತೆ. ಅದು ನೀವು ಕಲ್ತ್ಕೊಂಡ್ರೆ ಸಾಕು, ಒಂದು ತಿಂಗಳು ಕೋರ್ಸ್ ಇರುತ್ತೆ, ಒಂದು ತಿಂಗಳು ಕಲ್ತ್ಕೊಂಡ್ರೆ ಸಾಕು, ನಿಮ್ಮ ಲೈಫೇ ಸೆಟ್ಲ್ ಆಗುತ್ತೆ. ಅಷ್ಟು ಒಬ್ರಿಗೊಂದು ಮೇಕಪ್ ಮಾಡಿ ಬಂದರೆ ಸಾಕು, 5,000 10,000 ಅಂತೂ ಸಿಕ್ಕೇ ಸಿಗುತ್ತೆ. ಅಷ್ಟು ಫೀಸ್ ಇಲ್ಲಿ ಕಟ್ಟಿರ್ತೀರಾ, ಒಂದು 2-3 ಫಂಕ್ಷನ್ ಅಟೆಂಡ್ ಮಾಡಿದ್ರೆ ಸಾಕು, ಆಯಿತಾ? 2-3 ಫಂಕ್ಷನ್ ಅಟೆಂಡ್ ಮಾಡಿದ್ರೆ ನೀವು ಇಲ್ಲಿ ಕಟ್ಟಿರೋ ಫೀಸು ಅದ್ರ ಜೊತೆಗೆ ಹಾಕಿರೋ ಮೆಟೀರಿಯಲ್ ಎಲ್ಲ ಬಂದು ಹೋಗುತ್ತೆ. ಆಮೇಲೆ ಮಿಕ್ಕಿದೆಲ್ಲ ನಿಮಗೆ ಲಾಭನೇ, ಏನು ಜಾಸ್ತಿ ಇನ್ವೆಸ್ಟ್ಮೆಂಟು ಇರಲ್ಲ, ಜಾಸ್ತಿ ಶಾಪೇ ಮಾಡಬೇಕು ಅಂತೇನಿಲ್ಲ. ಮನೇಲಿ ಇಟ್ಕೊಂಡು ಮಕ್ಕಳನ್ನ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಮಾಡೋ ಕೆಲಸಗಳಿದು, ಆರಾಮಾಗಿ ಮಾಡ್ಕೊಳ್ಳಿ. ಇದು ಅಷ್ಟೇ, ಕುಚ್ ಕ್ಲಾಸು ಅಷ್ಟೇ, ಸೇರ್ಕೊಳ್ಳೋರು ಇಂಟ್ರೆಸ್ಟಾಗಿ ಬಂದು ಸೇರ್ಕೊಳ್ಳಿ. ಡಿಸೈನ್ಸ್ ತೋರಿಸಿ ಮ್ಯಾಮ್ ಅಂತ ಎಷ್ಟೋ ಜನ ಕೇಳಿದ್ರು, ನಾಳೆ ಅದರದ್ದೇ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಫೈಲ್ ರೆಡಿ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಆ ಫೈಲೆಲ್ಲ, ಹಂಗಾಗಿ ಇವತ್ತು ತೋರಿಸ್ತಾ ಇಲ್ಲ, ಅಲ್ಲೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ನಾಳೆ ತೋರಿಸ್ತೀನಿ. ನಾಳೆದು ಒಂದು ಸಪ್ರೇಟ್ ವೀಡಿಯೋ ಇರುತ್ತೆ. ಕುಚ್ಚು ಕ್ಲಾಸು ಅಷ್ಟೇ ತುಂಬ ಚೆನ್ನಾಗಿ ನಡೀತಾ ಇದೆ, ಸರ್ಟಿಫಿಕೇಟ್ ಕೂಡ ಇರುತ್ತೆ. 20 ಡಿಸೈನ್ಸ್ ಇರುತ್ತೆ ಕಣ್ರೋ ಒಂದು ತಿಂಗಳಿಗೆ. ಆರಾಮಾಗಿ ಕಲ್ತ್ಕೊಂಡು ಒಂದು ತಿಂಗಳು ಕಷ್ಟಪಡೋಕ್ಕಾಗಲ್ವೇನ್ರಮ್ಮ, ಟೈಮ್ ಇಲ್ಲ ಟೈಮ್ ಇಲ್ಲ ಅಂತೀರ. ಎಲ್ಲರಿಗೂ ನಾವು ಕೆಲಸ ಮಾಡ್ತೀವಿ. ಈಗ ನೋಡ್ರಿ 9 ಗಂಟೆ ಆಗಿದೆ, ಕ್ಲಾಸಲ್ಲೇ ಇದ್ದೀನಿ, ಎಲ್ಲ ಮುಗೀತು, ನಿಮ್ಮ ಜೊತೆ ಒಂದು ವೀಡಿಯೋ ಮಾಡ್ತೀನಿ. ಈಗ ಮನೆಗೆ ಹೋಗಿ ಅಡುಗೆ ಮಾಡಿ ಊಟ ಮಾಡಿ ಮಲಗೋ ಹೊತ್ತಿಗೆ 11:30 ಆಗುತ್ತೆ. ನಮಗೂ ಸೇಮ್ ಟೈಮೇ, ನಿಮಗೂ ಸೇಮ್ ಟೈಮೇ ಅಲ್ವಾ? ಬೇರೆ ಏನು ಎಕ್ಸ್ಟ್ರಾ ಏನು ನನಗೇನು ಕೊಟ್ಟಿರಲ್ಲ ಅಲ್ವಾ? ನೀವು ಯಾಕೆ ಮಾಡೋಕ್ಕಾಗಲ್ಲ ಮ್ಯಾಮ್, ಮನೆ ಕೆಲಸನೇ ಆಗೋಗುತ್ತೆ, ನಾವು ಮನೆ ಕೆಲಸ ಮಾಡ್ತೀವಿ ಅಲ್ವಾ? ಮನೆ ಕೆಲಸ ಮಾಡಿಕೊಂಡು ಇಲ್ಲೂ ಬಂದು ಮಾಡ್ತೀವಿ ಅಂತಂದರೆ ನೀವು ಮಾಡ್ಬೋದಲ್ವಾ? ಒಂದು ಸ್ವಲ್ಪ ಯೋಚನೆ ಮಾಡಿ, ಹೌದು ಯಾಕೆ ಮಾಡೋಕ್ಕಾಗಲ್ಲ ಅಂತ ಯೋಚನೆ ಮಾಡಿ. ಎಲ್ಲರಿಗೂ ಟೈಮ್ ಇರುತ್ತೆ, ನೀವು ಟೈಮ್ ಮಾಡ್ಕೋಬೇಕು. ಎಲ್ಲ ಕೆಲಸ ಮಾಡಿ ಊಟ ಮಾಡಿ, ಎಲ್ಲ ಕೆಲಸ ಮಾಡಿ ಮಲ್ಕೊಳ್ಳೋ ಟೈಮಲ್ಲಿ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್, ಒಂದು 9 ಗಂಟೆನೋ 10 ಗಂಟೆಗೆ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರಲ್ಲಿ ಕುತ್ಕೊಂಡು ಕಟಿಂಗ್ ಪ್ರಾಕ್ಟೀಸ್ ಮಾಡೋದು, ಎಲ್ಲ ಕ್ಲಾಸಿಗೆ ಹೋದಾಗ ಮಕ್ಕಳು ಆವಾಗ ಒಂಚೂರು ಕುತ್ಕೊಂಡು ಒಂದು ಹಾಫ್ ಆನ್ ಅವರ್ ಸ್ಟಿಚಿಂಗ್ ಮಾಡೋದು ಎಲ್ಲ ಮಾಡ್ಕೊಂಡ್ರೆ ನಿಮಗೆ ನೀವು ಬ್ಲೌಸ್ ಹೊಲ್ಕೋಬೋದು, ದುಡ್ಡು ಸೇವ್ ಆಗುತ್ತೆ, ಬೇರೆಯವ್ರಿಗೆ ಹೊಲ್ಕೊಟ್ರೆ ದುಡ್ಡು ಬರುತ್ತೆ. ಅದಕ್ಕೆ ನಾನು ಪ್ರತಿ ಒಂದು ವೀಡಿಯೋದಲ್ಲಿ ಹೇಳೋದಷ್ಟೇ, ಹೆಣ್ಮಕ್ಳು ತಮ್ಮ ಬರೀ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಬಿಡ್ರಿ, ನಿಮಗೆ ನೀವು ದುಡ್ಡನ್ನ ಸಂಪಾದನೆ ಮಾಡಿ ಇಟ್ಕೊಳ್ಳಿ, ಅಟ್ಲೀಸ್ಟ್ ನಿಮ್ಮ ಖರ್ಚಿಗಾದ್ರೂ ಬರುತ್ತೆ. ಪ್ರತಿಯೊಂದಕ್ಕೂ ರೀ ಕೊಡಿ ಒಂದು 10 ರೂಪಾಯಿ ಬೇಕಿತ್ತು, 50 ರೂಪಾಯಿ ಬೇಕಿತ್ತು, ಚೆನ್ನಾಗಿರಲ್ಲ ಅಲ್ವಾ? ನಿಮ್ಮ ದುಡ್ಡನ್ನ ನೀವೇ ದುಡ್ಕೊಂಡಿದ್ರೆ ಸಣ್ಣ ಪುಟ್ಟವಕ್ಕೆಲ್ಲ ಕೇಳೋದು ತಪ್ಪುತ್ತೆ ಅಲ್ವಾ? ನೀವೇ ಒಂದಷ್ಟು ಅಮೌಂಟ್ ಸೇವ್ ಮಾಡಿಕೊಂಡ್ರೆ ನಿಮ್ಮ ಕಷ್ಟ ಕಾಲಕ್ಕೆ ಬೇಕಾಗುತ್ತೆ. ಅಟ್ಲೀಸ್ಟ್ ಕಡೆಗಾಲಕ್ಕಾದ್ರೂ ನಮ್ಮ ಹತ್ರ ದುಡ್ಡಿದೆಯಪ್ಪ, ಯಾರಾದರೂ ನೋಡ್ಕೊಳ್ಳಿ ಅಂದ್ರೆ ನೋಡ್ಕೊಂಡಾದ್ರೂ ನೋಡ್ಕೊತಾರೆ. ಅದಕ್ಕೋಸ್ಕರ ಹೆಣ್ಮಕ್ಳು ಆದಷ್ಟು ದುಡ್ಕೊಳ್ಳಿ, ದುಡ್ಡನ್ನ ಸೇವ್ ಮಾಡಿಟ್ಕೊಳ್ಳಿ, ಓಕೆನಾ?
ಓಕೆ.
ನೋಡಿದ್ರಲ್ವಾ ಅಡ್ರೆಸ್ ಎಲ್ಲ? ಇವಾಗ ನಿಮ್ಗೆ ಏನಾದ್ರು ಬರಬೇಕು ಅಂದ್ರೆ ಆರಾಮ್ಸೆ ಬನ್ನಿ. ವಿಡಿಯೋ ಓಪನ್ ಮಾಡ್ಕೊಂಡ್ರೆ ಸಾಕು, ಲೈವ್ ಆಗಿ ಅದೇ ತೋರಿಸ್ಕೊಂಡು ಕರ್ಕೊಂಡ್ ಬಂದ್ಬಿಡುತ್ತೆ. ಇವಾಗ ತೋರಿಸಿದ್ದೀನಿ, ಅಡ್ರೆಸ್ ಎಲ್ಲ ಹೇಳಿದ್ದೀನಲ್ವಾ? ಬರೋರು ಆರಾಮಾಗಿ ಬಂದು ಕಲ್ತ್ಕೊಳ್ಳಿ, ಆಯ್ತಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.